ಕೆಲಸ ಕಲಿಯುವಾಗ ಯಾರದ್ದು ಭಯ ಪಡಬಾರದು. ಯಾವುದೇ ಒಂದು ತಪ್ಪಾದರೂ ಕಟ್ ಮಾಡುವಾಗ ಅದನ್ನು ನೀವು ಭಯಪಡದೆ ಮತ್ತೆ ಅದನ್ನು ಸುಧಾರಿಸಲು ನೋಡಬೇಕು. ಯಾವುದು ಕಟಿಂಗ್ ಮಾಡುವಾಗ ಫೇಲಾದರೂ ಅದು ಪೂರ್ಣವಾಗಿ ಹಾಳಾಗಿರುವುದಿಲ್ಲ. ಅದರಲ್ಲಿ ಮತ್ತೆ ಚಿಕ್ಕದಾಗಿ ತೆಗೆದುಕೊಂಡು ರೆಡಿ ಮಾಡಬಹುದು. ಭಯಪಟ್ಟರೆ ಯಾವ ಕೆಲಸವೂ ಬರುವುದಿಲ್ಲ. ಸ್ವಲ್ಪ ಧೈರ್ಯದಿಂದ ನೀವು ಚೆನ್ನಾಗಿ ವಿಡಿಯೋ ನೋಡಿ. ನಿಮಗೆ ಅರ್ಥವಾಗದಿದ್ದರೆ ಕಮೆಂಟ್ ಮಾಡಿ, ನಾನು ಇನ್ನೂ ಚೆನ್ನಾಗಿ ಅರ್ಥ ಆಗೋ ರೀತಿ ಕಟಿಂಗ್ ಮಾಡಿ ಹೇಳುತ್ತೇನೆ. ಅದರಲ್ಲಿ ಯಾವ ವಿಷಯವೂ ಇರುವುದಿಲ್ಲ, ಅಷ್ಟೊಂದು ಅರ್ಥ ಮಾಡಿಕೊಳ್ಳೋದು ಏನೂ ಇಲ್ಲ. ಒಂದು ಶರ್ಟ್ ರೆಡಿ ಮಾಡೋದು ಅಂದರೆ ಬಹಳ ಸಮಯವೂ ಬೇಕಾಗಿಲ್ಲ. ಕೇವಲ 3 ನಿಮಿಷದಲ್ಲಿ ಒಂದು ಶರ್ಟ್ ಕಟಿಂಗ್ ರೆಡಿ ಆಗುತ್ತದೆ. ಒಂದು ಶರ್ಟ್ ಹೊಲಿಯಬೇಕು ಅಂದರೆ ಕೇವಲ 25 ನಿಮಿಷ ತೆಗೆದುಕೊಳ್ಳುತ್ತೇವೆ. ಆದರೆ ನಾವು 25 ನಿಮಿಷದಲ್ಲಿ ರೆಡಿ ಮಾಡುತ್ತೇವೆ ಅಂದರೂ ಅದರಲ್ಲಿ ಸ್ವಲ್ಪ ಮಾಹಿತಿ ಇರುತ್ತದೆ. ನೀವು ಕನಿಷ್ಠ ಒಂದು ಶರ್ಟನ್ನು 1 ಗಂಟೆ ರೆಡಿ ಮಾಡಿದರೂ ಒಂದು ಶರ್ಟಿನ ಬೆಲೆ ಈಗ ನಾವು ತೆಗೆದುಕೊಳ್ಳುವುದು 400 ರೂಪಾಯಿಗಳು. ನೀವು 300 ರೂಪಾಯಿಗೆ ಹೊಲಿದರೂ ನಡೆಯುತ್ತದೆ. ಕೆಲಸ ಮಾಡುವಾಗ ಸ್ಟಿಚಿಂಗ್ಗಳು ನೀಟಾಗಿ ಇರಬೇಕು. ಅದನ್ನು ಒಂದು ವೇಸ್ಟ್ ಬಟ್ಟೆ ತೆಗೆದುಕೊಂಡು ಮೊದಲು ನೀಟಾಗಿ ಹೊಲಿಯುವುದು ಕಲಿಯಬೇಕು. ಆಮೇಲೆ ತೋಳು ಕ್ರಾಸ್ ಮಾಡುವಾಗ ಸ್ವಲ್ಪ ಬಹಳ ಜಗ್ಗದೆ ಪ್ಲೇನ್ ಮಾಡಿ ಹೊಲಿಯಬೇಕು. ಬಹಳ ಜಗ್ಗಬಾರದು, ಜಗ್ಗಿದರೆ ಮತ್ತೆ ಹೊಲಿಗೆಗಳು ರಿಂಕಲ್ಸ್ ಆಗಲು ಕಾಣುತ್ತವೆ. ಅದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಎಷ್ಟು ಕೈಯಿಗೆ ಮಷೀನಿಗೆ ಎಷ್ಟು ವಜ್ಜೆ ಬೇಕು, ಎಷ್ಟು ಬಿಗಿ ಹಚ್ಚಬೇಕು ಅಷ್ಟೇ ಅದಕ್ಕೆ ಬಿಗಿ ಹಚ್ಚಿ ಅದನ್ನು ನೀವು ರೆಡಿ ಮಾಡಬೇಕು. ಅತಿಯಾಗಿ ರಿಂಕಲ್ಸ್ ಬರೋ ರೀತಿ ರೆಡಿ ಮಾಡಬಾರದು. ಸೈಡ್ ತೋಳು ಹಚ್ಚುವಾಗ ಒಂದು ಪಾದದ ಲೆವೆಲ್ ಇಟ್ಟು ಹಚ್ಚಬೇಕು, ಅಂದರೆ ಅದು ಹೊಲಿಗೆ ಚೆನ್ನಾಗಿ ಕುಳಿತುಕೊಳ್ಳುತ್ತದೆ. ಮೇಲೆ ಸ್ಟಿಚ್ ಹಾಕಬೇಕಾದರೂ ಒಂದು ಪಾದದ ಲೆವೆಲ್ ಹಿಡಿದು ಹೊಡೆಯಬೇಕು, ಅಂದರೆ ಸ್ಟಿಚ್ ಸರಿಯಾಗಿ ಕುಳಿತುಕೊಳ್ಳುತ್ತವೆ. ಕಾಲರ್ ಹೊಲಿಯುವಾಗ ಒಂದು ಪಾದದ ಲೆವೆಲ್ ಹಿಡಿದು ಅದರ ಮೇಲೆ ಹೊಲಿಗೆ ಹಾಕಿ, ಅದು ಚೆನ್ನಾಗಿ ಕುಳಿತುಕೊಳ್ಳುತ್ತದೆ. ನಾನು ಪ್ರೆಸ್ ಮಾಡಿ ತೋರಿಸಿರುತ್ತೇನೆ, ಅದನ್ನು ನೋಡಿ. ಕಾಲರ್ ಪ್ರೆಸ್ ಮಾಡುವುದು. ಕಾಲರ್ ಹೇಗೆ ತಯಾರಿಸುವುದು ಅಂದರೆ ನಿಮಗೆ ಯಾವ ಸೈಜಿನಲ್ಲಿ ಬೇಕು, ನಿಮಗೆ ಯಾವ ಸೈಜಿನಲ್ಲಿ ಕಾಲರ್ ಬೇಕು ಆ ಸೈಜಿನಲ್ಲಿ ಕಾಲರ್ಗಳು ಸಿಗುತ್ತವೆ ಶಾಪಿನಲ್ಲಿ. 25 ಅಂಗಿಯ ಉದ್ದು ಇದ್ದರೆ ಕನಿಷ್ಠ 14 ಇಂಚು ಕಾಲರ್ ಇರಬೇಕು. ಆಮೇಲೆ 14.5. 27 ಶರ್ಟು ಇದ್ದರೆ 15 ಇಂಚು ಇರಬೇಕು. 29 ಶರ್ಟು ಇದ್ದರೆ 15.5ರಿಂದ 16 ಇಂಚು ಕಾಲರ್ ತೆಗೆದುಕೊಳ್ಳಿ. ತೋಳಿನ ಕಪ್ಪು ಬಂದು 9.5ರಿಂದ 9.75 ಇರಬೇಕು. ಶರ್ಟಿನ ಗಾತ್ರದ ಮೇಲೆ ಚೇಂಜ್ ಮಾಡಿಕೊಳ್ಳಿ.
ಅದರ ಒಳಗಡೆ ಬರುತ್ತೆ ಇದ್ದರೆ ಶರ್ಟುಗಳು 22, 19 ಹೀಗೆ ಶರ್ಟಿನ ಉದ್ದು ಇದ್ದರೆ ಕನಿಷ್ಠ 13.5 ಇಂದ ಕಾಲರ್ ಸಿಗುತ್ತವೆ, ತೆಗೆದುಕೊಂಡು ರೆಡಿ ಮಾಡಿ. ಇಲ್ಲ ನಮಗೆ ಅರ್ಥ ಆಗೋದು ಇಲ್ಲ ಅಂದರೆ ಅವರ ಕಾಲರ್ ಯಾವ ಸೈಜು ಇದೆ ಅನ್ನೋದು ಅದನ್ನು ತೆಗೆದುಕೊಳ್ಳಿ. ಆ ಸೈಜಿನ ಕಾಲರ್ ನೀವು ತರಿಸಿ ಹಾಕಿ, ಇದು ಬಹಳ ಈಜಿ ಆಗುತ್ತದೆ. ಮತ್ತು ನಿಮಗೆ ಕೊಳ್ಳ ಕಟಿಂಗ್ ಮಾಡುವುದು ಸ್ವಲ್ಪ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನಾನು ಕೊಳ್ಳ ಹೇಗೆ ತೆಗೆಯಬೇಕು, ಹಿಂದೆ ಮುಂದೆ ಶರ್ಟ್ ಜಗ್ಗಬಾರದು ಹಾಗೆ ಕೊಳ್ಳ ಕಟಿಂಗ್ ಮಾಡಿ ಹೇಳುತ್ತೇನೆ. ಪ್ರಿಯ ವೀಕ್ಷಕರೇ, ಸರಿಯಾಗಿ ಕಲಿಯಿರಿ, ಬಹಳ ಒಳ್ಳೆಯ ಕೆಲಸ. ಇಷ್ಟು ಹೇಳುತ್ತೇನೆ ವೀಕ್ಷಕರೇ, ಮತ್ತೆ ನಿಮಗೆ ಸಿಗುತ್ತೇನೆ. ನಿಮಗೆ ಯಾವ ಪ್ರಾಬ್ಲಮ್ ಇದೆ ಅನ್ನೋದು ನನಗೆ ಹೇಳಿ. ನಮಸ್ಕಾರ ವೀಕ್ಷಕರೇ.